ಒಳ್ಳೆ ಇದು ಒಂದು ಸಂತೋಷ ಪಡೋ ವಿಚಾರ. ಯಾಕಂದ್ರೆ ನಿಮ್ಗೆ ಬೇರೆ ಪಕ್ಷದಲ್ಲಿ ಯಾವ್ದಾದ್ರು ಜವಾಬ್ದಾರಿ ತಗೊಂಡ್ರೆ ಅದಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನನಗೆ ನನಗೆ ತಿಳಿದಿರೋ ಮಟ್ಟಿಗೆ ಕಾಂಗ್ರೆಸ್ ಬಹಳ ದೊಡ್ಡ ಪಾರ್ಟಿ ಆದ್ರೂ ಕೂಡ ಅವರು ಅವರು ಅವ್ರು ಹೇಳ್ಕೊಳ್ಳೋದು ನಮ್ಮಲ್ಲಿ ಕಾರ್ಯಕರ್ತ ಅವರು ಒಂದು ನೂರು ಜನಕ್ಕೆ ಜನರಲ್ ಸೆಕ್ರೆಟರಿ ಕೊಡ್ತಾರೆ, ಒಂದು ಐವತ್ತು ಜನಕ್ಕೆ ಉಪಾಧ್ಯಕ್ಷರು ಕೊಡ್ತಾರೆ. ಯಾರ್ಯಾರು ಬೆಳಗ್ಗೆದ್ರೆ ಅವ್ರ ಮನೆ ಮುಂದೆ ನಿಂತಿರ್ತಾರೋ ಅವ್ರೆಲ್ರಿಗೂ ಒಂದೊಂದು ಪೋಸ್ಟ್ಗಳನ್ನ ಬರೆದು ಲೆಟರ್ ಪ್ಯಾಡಲ್ಲಿ ಪ್ರಿಂಟ್ ಮಾಡಿ ಕೊಟ್ಬಿಡ್ತಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಆ ಸಿಸ್ಟಮ್ ಇಲ್ಲ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವ ನೈಜ ಕಾರ್ಯಕರ್ತನಿಗೆ ಪಕ್ಷ ಕಟ್ಟಕ್ ತಾಕತ್ತಿರುತ್ತೆ ಅಂತವ್ರನ್ನ ಹುಡುಕಿ ಪಕ್ಷದಲ್ಲಿ ಸ್ಥಾನಮಾನಗಳು ಕೊಡುವಂಥದ್ದು ಸಂಪ್ರದಾಯ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದೆ. ಸೊ ಅಂತ ಸ್ಥಾನ ನನಗೆ ಕೊಟ್ಟಿದ್ದಾರೆ ಅಂದ್ರೆ ನನಗೂ ಅದೊಂದು ಜವಾಬ್ದಾರಿನೂ ಜಾಸ್ತಿ ಇದೆ, ಅದ್ರ ಬಗ್ಗೆ ಬಹಳ ಗೌರವ ಕೂಡ ಇದೆ. ಆ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಪಕ್ಷ ಕಟ್ಟೋ ಕೆಲಸದಲ್ಲಿ ನಾನು ನನ್ನನ್ನ ನಾನು ತೊಡಗಿಸ್ಕೋತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವಾಗಲೂ ಮೆರಿಟ್ ಕೋಟಾ ಮೇಲೆ ನಂಬಿಕೆ ಇಟ್ಟು ಬಂದಿರೋನು. ನನ್ನ ಇಲ್ಲಿವರೆಗೂ ನನ್ನ ರಾಜಕೀಯದ ಜರ್ನಿ ತಗೊಂಡ್ರೆ ನಾನು ಹದಿನಾರು ನಾನು ಹದಿನಾರು ವರ್ಷಗಳಿಂದನೇ ಹದಿನೈದು ವರ್ಷಗಳಿಂದನೇ ನಾನು ತಾಲೂಕು ಯುವ ಮೋರ್ಚಾ ಅಧ್ಯಕ್ಷನ ಕೆಲಸ ಮಾಡಿದ್ದೀನಿ. ಆ ನಮ್ಮ ಭಾರ ಮೈಸೂರು ಗ್ರಾಮಾಂತರ ಕಾರ್ಯಕಾರಿಣಿ ಸಮಿತಿಯಲ್ಲಿ ಕೆಲಸ ಮಾಡಿದ್ದೀನಿ, ರಾಜ್ಯ ಯುವ ಮೋರ್ಚಾದ ಕಾರ್ಯಕಾರಿಣಿ ಸಮಿತಿಯಲ್ಲಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಪಕ್ಷ ನನ್ನ ಮೇಲೆ ನಂಬಿಕೆ ಇಟ್ಟು ಅರ್ಜುನ್ ಅನ್ನೋದು ಹೊರತುಪಡಿಸಿ ಒಬ್ಬ ನಾನು ಕೂಡ ಒಬ್ಬ ನಟ ಇದ್ದೀನಿ. ಒಂದಷ್ಟು ಒಂದಷ್ಟು ಸಣ್ಣ ಜನಗೆ ಚಿರಪರಿಚಿತನಿದ್ದಾನೆ, ಅವನು ಕೆಲಸಗಾರ, ಕೆಲಸ ಮಾಡ್ತಾನೆ. ಯಾಕಂದ್ರೆ ವರ್ಣಾ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳು ಪ್ರತಿನಿಧಿಸೋ ಕ್ಷೇತ್ರದಲ್ಲಿ ಬಿಜೆಪಿಯ ಟಿಕೆಟ್ ತಗೊಂಡು ಆ ಆ ಹೈಯೆಸ್ಟ್ ವೋಟು ಹೈಯೆಸ್ಟ್ ಲೀಡಲ್ಲಿ ಗೆಲ್ಲುವಂಥದ್ದು ಅಷ್ಟು ಸುಲಭವಾದ ವಾತಾವರಣ ಇರಲಿಲ್ಲ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿಯ ಬೇಸ್ ಆ ಭಾಗದಲ್ಲಿ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಕೂಡ ನಾನು ಗೆದ್ದು ಬಂದಿದ್ದೀನಿ ಅಂದಾಗ ಸೊ ನನಗೆ ಆ ಕ್ಯಾಲಿಬರ್ ಇದೆ ಅನ್ನೋ ಕಾರಣಕ್ಕೇನೆ ಪಾರ್ಟಿ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಸೊ ನಾನು ಅವ್ರ ನಂಬಿಕೆನ ಎಲ್ಲೂ ಕೂಡ ಹುಸಿ ಮಾಡಲ್ಲ. ನಾನೇ ಉದಾಹರಣೆ. ಕಾರಣ, ಕಳೆದ ಎರಡು ವರ್ಷಗಳಿಂದ ಎಷ್ಟೋ ಸಭೆಗಳಲ್ಲಿ ನನ್ನನ್ನ ಕರಿತಾನೆ ಇರಲಿಲ್ಲ. ಯಾಕಂದ್ರೆ ಎಲ್ಲಾ ಪಾರ್ಟಿಗಳಲ್ಲೂ ಒಂದು ಸಣ್ಣ ಕಾಲೆಳೆಯುವಂತ ಒಂದು ಸಿಸ್ಟಮ್ಗಳು ಎಲ್ಲ ಕಡೆ ಇದ್ದೇ ಇರುತ್ತೆ, ಅದೇನು ಹೊಸದೇನಲ್ಲ. ಆದ್ರೆ ನನಗೆ ಈ ಏಜಲ್ಲೇ ಯಾಕೆ ನನ್ನನ್ನ ಕೆಲವರು ಆ ಸಹಿಸಲ್ಲ ಅನ್ನೋದು ಕೂಡ ಎಲ್ಲೋ ಒಳಗಡೆ ನನ್ನ ಮನಸ್ಸಲ್ಲಿ ಒಂದು ಸಣ್ಣ ಬೇಜಾರಿತ್ತು. ಬಟ್ ಅದು ನನ್ನ ಅಭಿಪ್ರಾಯ ತಪ್ಪು ಅನ್ನೋದು ಸುಳ್ಳಾಗಿದೆ. ಪಕ್ಷ ಯಾವಾಗಲೂ ಕ್ಯಾಲಿಬರ್ ಇರೋರ್ನ ಯಾವತ್ತು ಮನೇಲಿ ಕೂರಕ್ ಬಿಡಲ್ಲ, ನಿಮ್ಮನ್ನ ಗಮನಿಸ್ತಿರ್ತಾರೆ, ನೀವೆಲ್ಲೇ ಇದ್ರೂ ಅದನ್ನ ಸರಿಪಡಿಸ್ತಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಯಾಕಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ಬಿಜೆಪಿ ಟಿಕೆಟ್ ತಗೊಂಡು ಗೆದ್ದು ಬಂದಿರೋ ಕೌನ್ಸಿಲರ್ ಅವನು, ಅವನಿಗೇನಾದ್ರೂ ಜವಾಬ್ದಾರಿ, ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ನಾನು ಪುರಸಭೆಯಲ್ಲಿ ಬ್ಯುಸಿ ಇದ್ದೆ, ಈಗ ಮುಗೀತದು, ಈಗ ಅವನ ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬೇಕು ಅನ್ನೋ ಕಾರಣದಿಂದ ಪಕ್ಷ ನನಗೆ ಆ ಜವಾಬ್ದಾರಿ ಕೊಟ್ಟಿದೆ. ಸೊ ಹಾಗಾಗಿ ಅದನ್ನ ನಾನು ಪ್ರಾಮಾಣಿಕವಾಗಿ ನಿರ್ವಹಿಸ್ತೀನಿ. ನನಗಿಂತ ಸ್ಪಷ್ಟ ಉದಾಹರಣೆ ಬೇಡ ಅಂತ ನಾನು ಅನ್ಕೋತೀನಿ. ನೂರು ನೂರಕ್ಕೆ ನೂರು ಪರ್ಸೆಂಟ್ ಅದು ಗ್ಯಾರಂಟಿ. ಆ ಕಳೆದ ಬಾರಿನೇ ಅದು ಬಹುಶಃ ಬಂದಿರೋದು. ಯಾಕಂದ್ರೆ ಬೆಂಗಳೂರಿಂದ ಬಂದು ವಿ ಸೋಮಣ್ಣ ಅವರು ಅಂತ ಓಟ್ಗಳು ತಗೊಳ್ಳೋದು ಅದು ಅದೇನು ತಮಾಷೆ ಮಾತಲ್ಲ. ಆ ಮಟ್ಟಿಗೆ ವರ್ಣ ಜನ ಇವರು, ನಾನು ಹೇಳೋದು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಇಬ್ಬರು ಸೇರಿ ಪ್ರತಿನಿಧಿಸುವಂತ ಕ್ಷೇತ್ರ ವರ್ಣ ಮತ್ತು ಟಿ ನರಸೀಪುರ, ಅವೆರಡು ಒಂದೇ ನಾಣ್ಯದ ಎರಡು ಮುಖಗಳಿರುವಂತ ಕ್ಷೇತ್ರ. ಅಂತ ಕ್ಷೇತ್ರದಲ್ಲಿ ನಾನು ನಾನು ಅಷ್ಟು ಜನಪರ, ಅಷ್ಟು ಜನಾನುರಾಗಿ, ನಾನು ಅಷ್ಟು ಜನಾನುರಾಗಿ ಮಾಸ್ ಲೀಡರ್ ಅನ್ನೋರು ಬಹುಶಃ ನನ್ನ ಪ್ರಕಾರ ಬಹಳ ಮಾರ್ಜಿನಲ್ ಗೆಲ್ಬೇಕಾಗಿತ್ತು ಅವರು. ಬಟ್ ಸೋಮಣ್ಣ ಅವರು ಕೂಡ ಅವ್ರಿಗೆ ಪ್ರತಿಸ್ಪರ್ಧೆ ಕೊಟ್ಟಿದ್ದಾರೆ. ಬಹುಶಃ ಇತಿಹಾಸದಲ್ಲೇ ಸಿದ್ದರಾಮಯ್ಯ ಸಾಹೇಬರು ಎಲ್ಲೂ ಬಹುಶಃ ಅವರು ರಸ್ತೆಗಿಳಿದು ಬಂದು ಕ್ಯಾಂಪೇನ್ ಮಾಡಿರ್ತ ಅಂತ ಇತಿಹಾಸಗಳು ವರ್ಣದಲ್ಲಿ ಇಲ್ಲ. ಈ ಸಲ ಅವರು ಖುದ್ದು ಅಖಾಡಕ್ಕಿಳಿದು ಆ ಮಟ್ಟಿಗೆ ಅವರು ಪ್ರತಿದಿನ ಮನೆ ಮನೆಗೆ ಹೋಗಿ ಅವರು ಕೈ ಮುಗಿದು ಕ್ಯಾಂಪೇನ್ ಮಾಡಿದ್ದಾರೆ ಅಂದ್ರೆ ಯಾವ ಮಟ್ಟಿಗೆ ಅವ್ರಿಗೂ ಕೂಡ ಬಿಜೆಪಿ ಶಕ್ತಿಯುತವಾಗಿದೆ ಅಂತ ಗೊತ್ತಿರೋ ಕಾರಣಕ್ಕೆ ಅವರು ಕೂಡ ಬಂದು ಕ್ಯಾಂಪೇನ್ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ.